ಅದಕ್ಕೆ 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 ಯಾವ ಯಾರು? ಅಯ್ಯೋ ಅದಕ್ಕೆ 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 ನಮ್ಮ ಮನೆ ಹಾಳಾಗೋಯ್ತಲ್ಲ ಅದಕ್ಕೆ. ಏನು? ಅದಕ್ಕೆ ಮಗ, ಅದಕ್ಕೆ ಮಗಗೆ, ಅಯ್ಯೋ ಸೌಭಾಗ್ಯನ ಮಗ. ಹೇ ಏನು ಏನು ಮಗಿನ ಮಗ ಅಂತಿದಿ ಏನು? ಅದಕ್ಕೆ ಸೌಭಾಗ್ಯನ ಮಗ ಕಾಣಿಸ್ತಾ ಇಲ್ವಂತೆ ಕಣ ಅದಕ್ಕೆ. ಏನ್ ಹೇಳ್ತಾ ಇದೀನಿ ನೀನು? ನೋಡು, ನಿನಗೆ ಮಾತ್ರ ಬರ್ಲು ತಕೊಂಡ್ ಬಿಟ್ರೆ ಹೆಂಗ್ ಬಿಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ. ನೀನು ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬೇಕು ನಿಂತಿದ್ದೀನಿ ನೀನು. ಸೋಮಪ್ಪನಿಗೆ ಹೋಗಿ ಚಾಡಿ ಹೇಳಿದ್ಯಾ ನೀನು? ನಿನ್ ಹೊಡಿತೀನಿ ಬರ್ಲು ಕಿತ್ತೋಗಂಗೆ ಕಿತ್ತೋದ್ ಮುಂಡೆ. ಅಲ್ಲ, ನನ್ನ ಮಗಳನ್ನ ಎಲ್ಲಾರು ಕಳಿಸ್ತೀವಿ ಕಣ್ಣೆ, ನಮ್ಮ ಇಷ್ಟ ಕಣ್ಣೆ, ಏನು ಬೇರೆ ಮನೆ ಕಳಿಸ್ತಿದ್ವಾ? ಅವ್ರ ಅದಕ್ಕೆ ಕರ್ಕೊ ಹೋಯ್ತೀನಿ ಅಂತ ತಾನೇ ಕರ್ಕೊ ಹೋಯ್ತಿದ್ದು. ಅದು ತಕೊಂಡೋಗಿ ಪಿಟಿಂಗ್ ಇಡ್ಬೇಕು ಅನ್ನೋದು ಏನೈತೆ ನೀನು ಪಿಟಿಂಗ್ ರಾಣಿ? ನಿನ್ ಯೋಗ್ಯತೆಗೆ ಬೆಂಕಿ ಇಕ್ಕ. ಹೋಗೋಗು, ನೀನು ಉದ್ದಾರದಿ ನೀನು. ಮನೆಯ ಕಂಡಂಗೆ ಮುಗಿಸ್ಬಿಟ್ಟಿಯೇ. ಈಗ ಯಾಕೆ ಬಂದಿದ್ದೀನಿ ಹತ್ಕೊಂಡು ಗಿರ್ಚ್ಕೊಂಡು ಓ ಉಗಿತಾಳೆ ಅನ್ಕೊಂಡು ಹಿಂಗೆ ನಾಟಕ ಆಡ್ಕೊ ಬಂದಿದ್ಯಾ? ಅಯ್ಯೋ ಅದಕ್ಕೆ ದೇವ್ರ ಆಣೆಗೂ ಇಲ್ಲ ಕಣದ್ಕೆ, ದೇವ್ರ ಆಣೆಗೂ ಇಲ್ಲ, ನನ್ನ ಮೇಲೆ ಆಣೆಗೂ ಇಲ್ಲ ಕಣದ್ಕೆ, ನನ್ನ ಮೇಲೆ ಆಣೆಗೂ ಇಲ್ಲ. ಅಯ್ಯೋ ಅದಕ್ಕೆ ಅದಕ್ಕೆ ಮಗವ ಬೆಣ್ಣು ಅದೇ ಭಾಗ್ಯಮ್ಮ ಇಲ್ವಾ, ಅವಳು ಆರ್ಗೀತಿ ಮೊಮ್ಮಗಳು ಲಾರಿ ಮೇಲೆ ಹಾಕ್ಬಿಟ್ಟು ಆಟ ಆಡ್ತಿರಂತೆ. ಲಾರಿ ಮೇಲೆ ಕುಣ್ಸ್ಕೊಂಡು ಯಾವ್ದೋ ಕೆಟ್ಟೋಗಿರೋ ಲಾರಿ ಮೇಲೆ ಮಗಿನ ಹಾಕ್ಬಿಟ್ಟು ಆ ಲಾರಿ ಮೇಲೆ ಮಗ ಹೊಂಟೋಯ್ತಂತೆ ಕಣದ್ಕೆ. ಎಲ್ಲಿ ಹೋಗದೆ ಯಾತಕ್ಕೆ ಹೋಗದೆ ಅಂತ ಗೊತ್ತಿಲ್ದನೆಯ ಎಲ್ಲ ಹುಡ್ಕಾಡ್ತಾವ್ರೆ ಕಣದ್ಕೆ. ನೀನ್ ಸುಳ್ಳು ಬಾಯಲ್ಲಿ ಮುನ್ನಾಕ ಹದಿನಾರು ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ನೀನು ಹೋಗು ಸುಮ್ಮನೆ ಎದ್ದಿ ನೀನು. ಅದಕ್ಕೆ ದೇವ್ರ ಆಣೆಗೂ ಕಣದ್ಕೆ, ದೇವ್ರ ಆಣೆಗುವೆ. ಬೇಕಾದ್ರೆ ನನ್ನ ತಲೆನೇ ಕತ್ತರಿಸ್ಬಿಟ್ರದ್ಕೆ, ನನ್ನ ನನ್ನ ತಲೆನೇ ಕತ್ತರಿಸ್ಬಿಡಿ ಬೇಕಾದ್ರೆ ನಾನು ಒಪ್ಕೋತೀನಿ ನಾನು. ನೋಡಿ, ನಾನು ಏನೋ ಸುಳ್ಳು ಹೇಳಿದ್ರು ನನ್ನ ಯಾರಿಗೆ ಕೂದಾಕಿ ನಾನು ಕುಯ್ಸ್ಕೊತೀನಿ. ನಿಜ ಕಣದ್ಕೆ ನಿಜ. ಹೆಂಗೋ ಆ ಮಗಿನಿಂದ ನಮ್ಮ ಅತ್ಕೆರ್ ಮನೆ ಬೆಳಗ್ತದಲ್ಲ ಅಂತ ಅನ್ಕಂಡೆ. ಇವಳು ಸೌಭಾಗ್ಯನಿಗೆ ಜವಾಬ್ದಾರಿ ಇಲ್ಲ ಕಣದ್ಕೆ, ಮಗ ಹೋಯ್ತು ಕಣದ್ಕೆ, ನನ್ನ ಮೊಮ್ಮಗ ಹೊಂಟೋದ. ನನ್ನ ಮಗಳು ಹೊಟ್ಟೆಲಾರು ಹುಟ್ನಿಲ್ಲ, ಹೆಂಗ ಸೌಭಾಗ್ಯನ ಹೊಟ್ಟೆಲಾರು ಹುಟ್ಟಲ್ಲ ಹುಟ್ಟಲ್ಲ ಮಗ ಅಂತ. ನಿಜ ನೀವು ನಂಬಕ್ಕಿಲ್ಲ ಕಣದ್ಕೆ. ಹೋಗಿ ಮುಡಿ ಮಾಡಿಸ್ಕೊ ಬಂದು ಇಷ್ಟು ಉದ್ದ ಬೆಳ್ದದೆ ಕಣದ್ಕೆ. ನಮ್ಮ ಅತ್ತಿಗೆ ಚೆನ್ನಾಗಿರ್ಲಿ, ನಮ್ಮ ಅತ್ತಿಗೆ ಚೆನ್ನಾಗಿರ್ಲಿ, ಅವ್ರ ಮನೆಯವ್ರು ಬೆಳಕು ಚೆನ್ನಾಗಿರ್ಬೇಕು ಅಂತ ನಾನು ಎಷ್ಟೆಲ್ಲ ದೇವ್ರು ಬೇಡ್ತೀನಿ ಗೊತ್ತದ್ಕೆ. ಹೋಗ್ ಸುಮ್ಮನೆ ಎದ್ದಿ ನೀನು. ನೀನು ಬೇಡದ ಎಲ್ಲ ನನ್ಗೆ ಗೊತ್ತು ಕತೆ. ನೀನು ಎಷ್ಟು ಮಟ್ಟಿಗೆ ಬೇಡ್ತೀಯ ದೇವ್ರೆ, ನಮ್ಗೆ ಎಷ್ಟು ಒಳ್ಳೇದು ಬಯಸ್ತೀಯ ಅನ್ನೋದು ಚೆನ್ನಾಗಿ ಗೊತ್ತು ನನಗೂ. ದಡ್ರಲ್ಲ ನಾವು. ಹೋಗು ಹೋಗು ಸಾಕು, ನಿನ್ನ ನಾಟಕಕ್ಕೆ ಬೆಂಕಿ ಕಾಂತಾರೆ ಯಾರೇ. ನಾಟಕ ಆಡಕ್ಕೂ ಒಂದು ಇತಿ ಮಿತಿ ಅನ್ನೋದು ಇರಲಿ, ನಂಬ್ತಾರೆ ಅನ್ಬಿಟ್ಟು ಏನೇನೋ ಹೇಳೋದಲ್ಲ. ಮತ್ತೆ ನಾನು ಬರ್ಲ ತಕ ವರ್ಕ್ ಕಳ್ಸ್ಬಿಡ್ತೀನಿ ನಿನಗೆ, ಮರುವಾದಿಂದ ಹೋಗು. ಅದಕ್ಕೆ ಈ ಸತಿ ಅಂತೂ ನೂರಕ್ಕೆ ನೂರು ಭಾಗ ಸತ್ಯ ಕನತ್ಕೆ, ನಾನು ಸುಳ್ಳು ಹೇಳ್ತಿಲ್ಲ ಕನತ್ಕೆ. ಅದಕ್ಕೆ ತಕಳಿ ಕುಡ್ಲ ತಗದ್ಕೆ ಕೈಲಿ ಹಿಡ್ಕೊಬತ್ಕೆ. ನಾನೇನಾರು ಸುಳ್ಳು ಹೇಳಿದ್ರೆ ನನ್ನ ಯಾರಿಗೆ ಅಲ್ಲೇ ಕೂದಾಕ್ರದ್ಕೆ ನೀವು, ಅಲ್ಲೇ ಕೂದಾಕಿ ನೀವು. ಕುಡ್ಲ ಮುಚ್ಚು ತಕಡೆ ನನ್ನ ಜೊತೆಲಿ ಬಂದ್ರದ್ಕೆ. ಈ ಸತಿ ಅಂತೂ ನನ್ನ ಸತ್ಯನೇ ಕನತ್ಕೆ ಹೇಳ್ತಾ ಇರೋದು ನಾನು. ಸ್ವಾಮಿ, ಆ ಮಗಿನ ಮೇಲೆ ನನ್ನ ಜೀವನ ಮಡಿಕೊಂಡು ಕುಂತೀವಿ, ನಿನಗೆ ಗೊತ್ತು. ಅವಳಿಗೆ ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ಒಂದು ವರ್ಷ ಅವಳು ಅನ್ವ ಸತ್ತುಸೀನಿ ಆಯ್ತಾ. ಅದಾದ್ಮೇಲೆ ಹುಟ್ಟಿರೋ ಮಗ, ಆ ಮಗಿನ ಮೇಲೆ ನಾನು ನನ್ನ ಜೀವನ ಮಡಿಕೊಂಡು ಕುಂತೀವಿ, ನಮ್ಮ ವಂಶದ ಕುಡಿ ಅಂತ. ಸುಮ್ಮನೆ ಇಲ್ದವ್ದೆ ನಾನು ಹೇಳಿ ನೀನು ನನಗೆ ಎದುರಿಸ್ಬೇಡ ನೀನು. ನೋಡು, ಅವ್ರ ಮನೆ ತುಂಬ ಜನ ಅವರೇ, ಮಗಿನ ನೋಡ್ಕೊಳ್ದಾನೆ ಬಿಟ್ಟು ಅದು ಹೆಂಗೆ ತಪ್ಪಿಸ್ಕೊಬಿಟ್ಟಿರೋದು ಮಗ. ಇದು ಯಾಕೆ ಹಿಂಗೆ ಹೇಳ್ತಾ ಇದೀಯ ನೀನು? ಸುಳ್ಳು ಹೇಳಕ್ ಒಂದು ಇತಿಮಿತಿ ಅನ್ನೋದು ಬೇಕು ನೋಡು. ಆಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ. ತಕೊಳ್ರದ್ಕೆ ತಕಳಿ ಕುಡ್ಲ ತಕಡೆ ನಡೀರಿ. ನಾನೇನಾರ ಸುಳ್ಳು ಹೇಳಿದ್ರೆ ನನ್ನ ಯಾರಿಗೆ ಅಲ್ಲೇ ಕುದಾಕ್ಬಿಡಿ ಸರಿಯಾ? ಅವ್ರು ಯಾರಿಗೂ ಕನದ್ಕೆ ಅವ್ರ ಊರರೇ ಹೇಳಿದ್ರು ನನಗೆ ಮಗ ಹಿಂಗೆ ಕಾಣೆ ಆಗ್ಬಿಟ್ಟದೆ ಅನ್ಕೊಂಡು.
ಅಲ್ಲ ಕನದ್ಕೆ, ನಿಮ್ಗೆ ವಿಷಯನೇ ಹೇಳಿಲ್ವದ್ಕೆ? ಇವತ್ತು ವಿಷಯನೇ ಹೇಳಿಲ್ವಾ? ಅಲ್ಲಿ ಎರಡು ದಿವಸ ಆಗದೆ ಕನದ್ಕೆ. ಅದೇನು ಮಗ ಬದುಕಿದದ ಇಲ್ಲ ಸತ್ತೋಗಿದದ?
ಏ ಚಾಮಿ ನೋಡು, ಇನ್ನೊಂದ್ಸತಿ ಅಂತೆ ಮಾತಾಡ್ಬೇಡ ನೀನು. ನನ್ನ ಮೊಮ್ಮಗನ ಮೇಲೆ ಜೀವ ಮಡಿಕೊಂಡ್ ಕೂತೀನಿ, ಏನಿಂಗಂತ ಇದೀ ನೀನು?
ನಾನು ಸುಳ್ಳು ಹೇಳಕ್ಕಿಲ್ಲ ಕನದ್ಕೆ, ನಾನು ಸುಳ್ಳು ಹೇಳಕ್ಕಿಲ್ಲ ದೇವ್ರನ್ಗುವೆ. ಇರೋದೇ ಹೇಳ್ತಾ ಇರೋದು ಕನದ್ಕೆ. ಅಯ್ಯೋ ಮಗ ಹೋಯ್ತು ಕನದ್ಕೆ. ಅದು ಯಾವ ದೇಶಕ್ಕೆ ಹೋಗಿದ್ದದು, ಲಾರಿ ಯಾವ ಊರ್ದು ಅಂತನೂ ಗೊತ್ತಿಲ್ಲ ಕನದ್ಕೆ, ಯಾವ ಊರ್ದು ಅಂತನೂ ಗೊತ್ತಿಲ್ಲ. ದೇವ್ರ ಅಣಗು ಕನದ್ಕೆ, ಅದು ಏನು ಕತೆ ಅಂತಾನೆ ನನ್ಗೆ ಅರ್ಥ ಆಯ್ತಿಲ್ಲ ಕನದ್ಕೆ. ಅದಕ್ಕೆ ಅದಕ್ಕೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಈ ಗಂಟೆಲೆ ಬಂದದಕ್ಕೆ ಗೊತ್ತಾಯ್ತದ ನಿಮಗೆ.
ನೋಡ್ಲೆ ಚಾಮಿ, ನಾನು ಮಾತ್ರ ನಾನು ಹೇಳ್ತೇವ್ನಿ, ನನ್ನ ಸಮಯ ಹಾಳು ಮಾಡಿದ್ರೆ ಮಾತ್ರ ನಾನು ನೀನು ಬಾಯಿ ಹೇಳ್ತಾ ಇದೀ ಏನೋ ಸುಳ್ಳಾದ್ರೆ ಯಾರಿಗೇನ ಕುದಾಕ್ತೀನಿ ನಾನು. ನಾನು ಸುಮ್ಮನೆ ಗಿಮ್ನಿರೋ ಮಗಳ ನಾನು ನಾನು ನಿನ್ನ ಆಟಗಳು ನೋಡಿ ನೋಡಿ ಸಾಕಾಗದೆ. ಹಂಗೆ ಮಾಡಿ ನನ್ನ ಮಗಳು ಅವತ್ತು ಹೋಯ್ತಾವಳೆ ಅಂದ್ಬಿಟ್ಟು ಏನಾದ್ರು ಚಾಡಿ ಹೇಳಿ ನನ್ನ ಹಳಿ ಮೈನ್ಗೂ ನಮ್ಮ ಮನೆಗೂ ತಂದು ಮಡಗಿದೆ ನೀನು. ಇಲ್ಲಿ ಗಂಟ ಕುತ್ಕೊಳಕ್ ಬಿಟ್ಟಿರೋದು ನನ್ನ ಮೊಮ್ಮಗನ ವಿಷಯ ಹೇಳ್ತಾ ಇದೀಯ ಅಂತ ಅಷ್ಟೇ. ಇಲ್ಲ ಅಂದಿದ್ರೆ ನೀನು ಯಾವತ್ತೋ ಒದ್ದೋಡ್ಸೋ ನಿನ್ನ, ಆಯ್ತಾ? ನನ್ನ ಮಗಿನ ಸುದ್ದಿ ಇಲ್ದೋದೇನು ಹೇಳ್ಗಿಳಿದ್ರು ಮಾತ್ರ ನೀನು ನಿನ್ನ ಸುಮ್ಮನೆ ಬುಟ್ಕಿಟ್ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು.
ಹೇಳ್ತಲ್ವದ್ಕೆ ಯಾಲ್ಗೆನೆ ಕುದಾಕ್ರದ್ಕೆ, ಯಾಲ್ಗೆ ಕುದಾಕಿ ನಂಗೆ ಬೇಡ ಯಾಲ್ಗೆ. ಇನ್ನು ಯಾಲ್ಗೆ ಇರುತ್ತಾನೆ ಏನೇನೋ ಮಾತಾಡೋದು ಮಾತಾಡೋದೇ ಬೇಡ ಕನದ್ಕೆ. ನಾನು ಸುಳ್ಳು ಹೇಳಿದ್ರೆ ನನ್ನ ಯಾಲ್ಗೆ ಅದೇ ತಕ್ಷಣ ಕುದಾಕ್ರದ್ಕೆ. ನಾನು ಬೇಡ ಅನ್ನಕ್ಕಿಲ್ಲ ಕನದ್ಕೆ. ಅದಕ್ಕೆ ನನ್ನ ಮಾತು ನಂಬ್ರದ್ಕೆ. ನಾನು ಯಾಕೆ ಅದಕ್ಕೆ ಸುಳ್ಳು ಹೇಳನೆ, ನಾನು ಯಾಕೆ ಸುಳ್ಳು ಹೇಳನೆ? ಅವತ್ತು ದಿಟನೇ ಹೇಳಿದ್ದು, ಅವತ್ತು ಮುದ್ಲಕ್ಷ್ಮಿ ಹೋಯ್ತಿತ್ತಿಲ್ವಾ ಹೇಳು?
ಹೋಯ್ತಿದ್ದ ಅಂದ್ಬಿಟ್ಟು ಅಂಟಾಕ್ಬಿಟ್ಟಿಯೇ ಅಂಟಾಕ್ಬಿಟ್ಟಿದೆ ನೀನು.
ಅಲ್ಲ ನಾನು ಹೇಳೋದು ಹಂಗೆ, ನಾನು ನಿಜ ಹೇಳ್ತಿರೋದು ನಾನು ಅಂತ ನಿಮ್ಗೆ ಹೇಳ್ತಾ ಇರೋದು. ನಾನು ಸುಳ್ಳು ಹೇಳಕ್ಕಿಲ್ಲ ಕನದ್ಕೆ, ನಾನು ಸತ್ಯ ನಾನು ಹೇಳ್ತಾ ಇರೋದು.
ಸರಿ ನಡಿಯಮ್ಮಿ ನಡಿ, ಅದೇನಾದದು ನೋಡ್ತೀನಿ. ಈ ಸುಳ್ಳು ಅಂತ ಗೊತ್ತಾಗ್ಬಿಟ್ರೆ ಮಾತ್ರ ನೀನು ಸುಮ್ಮನೆ ಬುಟ್ಕಿಟ್ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಬನ್ರದ್ಕೆ ಬನ್ನಿ ಬನ್ನಿ, ಈಗಲೇ ಹೋಗೋದ ನಡೀರಿ. ಅದೇನದು ಆಗ್ಲಿ ನೋಡ್ರದ್ಕೆ. ನಾನು ಸುಳ್ಳು ಹೇಳಿದ್ರೆ ನೀವೇನು ಶಿಕ್ಷೆ ಕೊಟ್ಟರು ಅನ್ಬೋದ ಸರಿ. ಅಲ್ಲ ಕನದ್ಕೆ, ಜೀವನೇ ಮಡಿಕೊಂಡಿದ್ರದ್ಕೆ ಮಗಿನ ಮೇಲೆ ಜೀವನೇ ಮಡಿಕೊಂಡಿದ್ರಲ್ಲ, ಇವತ್ತು ಅನ್ಯಾಯವಾಗಿ ಮಗ ಹೊಂಟೋಯ್ತಲ್ಲ ಅದಕ್ಕೆ. ಅಯ್ಯೋ ನಾನು ಎಷ್ಟು ಆಸೆಗಿದ್ನು ನಮ್ಮ ಅದಕ್ಕೆ, ಹೆಂಗೋ ಮೊಮ್ಮಗ ಆದ ಇನ್ನೇನು ಚಿಂತೆ ಇಲ್ಲ ಅಂತ ನಾನು ಎಷ್ಟು ಆಸೆಗಿದ್ನು, ಎಲ್ಲ ನಿರಾಸೆ ಆಗೋಯ್ತಲ್ಲ ಅದಕ್ಕೆ.
ಸರಿ ಸರಿ ನಡಿ ನಡಿ, ನೋಡ್ತೀನಿ. ಸುಳ್ಳುಗಿಲ್ಲ ಆಗ್ಬೇಕು, ಆಮೇಲೆ ನಿನ್ಗೆ ಇರೋದು ಗಾಚಾರ ಬಿಡಿಸ್ತೀನಿ. ಈಗೇನು ಕಂಡಿದೀಯೇ ಸುಳ್ಳು ಅಂತ ಗೊತ್ತಾದಾಗ ಇರೋದು ನಿನಗೆ. ನಡಿ ನಡಿ.
ಬಂದ್ರದ್ಕೆ ಬಂದು ನಮ್ಮ ಮನೆ ಹಾಳಾಗಿ ಗುಡಿಸಿ ಗುಂಡಾಂತರ ಆಯಿತು. ಇರೋದೊಂದು ವಂಶ ಕುಡಿನೂ ಹೋಯ್ತು ಕಂತೆ. ಬಂದ್ರದ್ಕೆ ಬನ್ನಿ. ಈ ವಿಷಯವ ನಿಮ್ಗೆ ಹೇಳಿಲ್ವಲ್ಲ ಅದಕ್ಕೆ ಅವರು ಎಂಥ ಮೋಸ್ಕಾರ ಅದಕ್ಕೆ. ಇವತ್ತು ಈ ಕೆಲಸ ಮಾಡೋರು ನಾಳೆಗೆ ಇನ್ನೊಂದು ಮಾಡ್ತಾರೆ ಕಣದ್ಕೆ. ಅದಕ್ಕೆ ಇನ್ನೂ ಒಂದು ಮಾತು ಕೇಳ್ತೀನಿ. ಅಲ್ಲ ನಾನು ಹೇಳ್ತಾ ಇರೋದು ನಿಜ ಆದರೆ ನೀವು ಏನು ಮಾಡಿರಿ? ಸುಳ್ಳಾದ್ರೆ ನನ್ನ ಯಾಕೆ ಕೂದಾಕ್ತಿದ್ದೀರಿ? ಸತ್ಯ ಆದ್ರೆ ಏನು ಮಾಡಿರೋದಕ್ಕೆ?
ನೋಡು, ನೀನೇನಾರು ಸುಳ್ಳು ಹೇಳಿದ್ರೆ ನಿನ್ನ ಯಾಕೆ ಕೂದಾಕ್ತೀನಿ. ಅವಳೇನಾರೇ ನಿಜ ಈ ನಿನ್ನ ನಡೆದಿರೋದು ನಿಜವೇ ಆದರೆ ನನ್ನ ಮಗನಿಗೂ ಅವಳಿಗೂ ನಮಗೂ ಯಾವುದೇ ಸಂಬಂಧನೂ ಇರಕ್ಕಿಲ್ಲ, ತಿಳ್ಕೊಬಿಡು.
ಸರಿ ಕಣಕ್ಕೆ, ಬರ್ರಕ್ಕೆ ಬನ್ನಿ, ಈಗಲೇ ಹೋಗದ ಬನ್ನಿ, ತೋರಿಸ್ತೀನಿ ನಾನು. ಸುಳ್ಳು ಹೇಳಕ್ಕಿಲ್ಲ ನಾನು, ಸತ್ಯ ನಾನು ಹೇಳ್ತಾ ಇರೋದು.
ಸರಿ ಸರಿ ನಡಿ ಮತ್ತೆ ನಡಿ, ಅದೇನು ನೋಡೇ ಬಿಡದ.
ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ?
ನೋಡಿ ಇಲ್ಲಿ, ಹ್ಞೂ ಯಾಕೋ ನನಗೂ ಮೂರು ಮೂರು ದಿವಸದಿಂದ ಅದೇ ಬ ಡಬ ಡಬ ಡಬನ್ ಬಡ್ಕತ್ತಿತ್ತು. ಏನು ಎಂತ ಅಂತಾನೆ ಗೊತ್ತಾಯ್ತಿಲ್ಲ. ಇವಳು ಬೇರೆ ಬಂದೆ ಮಗ ಕಾಣೆ ಆಗದೆ ಅಂತ ಏನೇನು ಹೇಳ್ತಾ ಕುಂತವಳೆ. ಅದೇನು ಇಲ್ದವನೇ ಹೇಳಕ್ಕಾಗದ, ಇರೋದಂತಾನೆ ಹೇಳಕ್ಕಾಗದ. ಅಷ್ಟು ಕಟ್ಕೊಂಡಂಗೆ ಅದನ್ನ ಯಾರಿಗೆ ಬೇರೆ ಕುದಾಕಿ ಅಂತ ಕುಂತವಳೆ. ಹಾಂ, ಏನು ಕತೆ ಅಂತಾನೆ ಅರ್ಥ ಐತಲ್ವಲ್ಲ. ನೋಡ್ತೀನಿ ಹೋಗಿ ಹೋಗಿ ನೋಡ್ಬಿಟ್ಟು ಮುಂದೆ ಮಾತು. ಈಗ ಯಾಕೆ ಮಾತು ಸುಮ್ಮನೆ ಅಲ್ವ್ರಾ?
ನನ್ನ ಮಗ ನಿಜಕ್ಕೂ ನನ್ನ ಮಗ ಏನಾರು ಇಲ್ಲ ಅಂದ್ರೆ ಮಾತ್ರ ಅವಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸಂಸಕ್ಕಿಲ್ಲ ನಾನು. ನಾನು ಇಲ್ಲಿ ಗಂಟ ನನ್ನ ಸೊಸೆ ಅಂತ ಎಷ್ಟು ಪ್ರೀತಿ ತೋರಿದ್ನೋ ಅದನ್ನೆಲ್ಲ ಕಳ್ಕೊಬೇಕಾಗ್ತದ ಅವಳು ಅಷ್ಟೇ. ನನ್ನ ಮಗಿನ ಮುಂದ್ಗಡೆ ನಂಗೆ ಇನ್ಯಾರು ಬೇಕಾಗಿಲ್ಲ ನನಗೆ. ನೋಡ್ತೀನಿ ಹೋಗ್ಬಿಟ್ಟು, ಇವಳು ಹೇಳ್ದಾರು ಸುಳ್ಳು ಸತ್ಯವೋ ಅನ್ನೋದನ್ನ ಪರೀಕ್ಷೆ ಮಾಡೇ ಬಿಡ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.